ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಪುಟ್ಟ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ನೋಡಿ, ವಾಸ್ತು ಗಿಡನ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಬೆಳೆಸ್ತಾ ಇದ್ದೀರಾ. ಅದರಲ್ಲೂ ನಾನಾ ರೀತಿಯ ಸಸ್ಯಗಳನ್ನ ಬೆಳೆಸ್ತಾ ಇರ್ತೀರ. ಮನಿ ಪ್ಲ್ಯಾಂಟು, ಝಡ್ ಸಸ್ಯ ಅಥವಾ ನಿಮಗೆ ಗೊತ್ತಿರೋ ಅಂಥದ್ದು ಬೇಕಾದಷ್ಟು ಗಿಡಗಳನ್ನ ಹಾಕ್ತಾ ಇರ್ತೀರ. ಆದರೆ ಖಂಡಿತವಾಗ್ಲೂ ನಾನು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ನೋಡಿ, ಬಿದಿರು ಗಿಡದು ವಾಸ್ತುಶಾಸ್ತ್ರದ ಪ್ರಕಾರ ನಿಮಗೆ ಗೊತ್ತಿರುತ್ತೆ ಬಿದಿರು ಗಿಡದಿಂದ ನಮಗೆ ಎಷ್ಟೆಲ್ಲ ವಾಸ್ತು ಗಿಡದಿಂದ ಅನುಕೂಲ ಆಗುತ್ತೆ ಅಂತ. ಆದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೆ ಯಾವುದೇ ತೊಂದರೆ ಇರಲಿ ಅಥವಾ ನಿಮಗೆ ಯಾವುದೇ ಸಮಸ್ಯೆಗಳಿದ್ದಾಗ ನೀವು ಬಿದಿರು ಗಿಡನ ತಂದು ವಾಸ್ತು ಗಿಡನ ನೀವು ಬೆಳೆಸ್ತಾ ಇರೋಂಥ ಗಿಡಗಳಲ್ಲಿ ಎಷ್ಟೆಷ್ಟೋ ಗಿಡಗಳನ್ನ ತಂದು ನೀವು ನೆಟ್ಟು ಬೆಳೆಸ್ತಾ ಇರ್ತೀರ. ಖಂಡಿತವಾಗ್ಲೂ ಆ ಥರದ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಹಣಕಾಸಿನಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು. ನಮ್ಮ ಜೀವನದಲ್ಲಿ ಯಾವಾಗಲೂ ದುಡ್ಡು ಅನ್ನೋದು ಆಕರ್ಷಣೀಯವಾಗಿ ನಮ್ಮ ಮನೆಗೆ ಸೇರಬೇಕು ಅಂತ ಬಯಸೋ ಅಂಥವ್ರು ಏನು ಮಾಡಬೇಕು ಅಂದರೆ ನೋಡಿ, ಹಣಕಾಸಿನಲ್ಲಿ ಯಾವುದೇ ತೊಂದರೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ವಾಸ್ತು ದೋಷವೇ ಆಗಿರ್ಬೋದು, ಮನೆಯಲ್ಲಿ ಜಗಳ ನಡೀತಿರೋದೇ ಆಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ ತೊಂದರೆನೇ ಇರ್ಬೋದು, ನಿಮಗೆ ಎಷ್ಟೇ ತೊಂದರೆಗಳಿದ್ದರೂ ಕೂಡ ನೀವು ಏನು ಮಾಡಬೇಕು ಅಂದರೆ ನೋಡಿ, 6 ಬಿದಿರು ಕೋಲನ್ನ ನೀವು ತೊಗೊಬೇಕು. ಎಷ್ಟೆಷ್ಟೋ ಸಂಖ್ಯೆಗಳನ್ನ ನೀವು ತೊಗೊಂಬಂದು ಗಿಡಗಳನ್ನ ಬಿದಿರು ಕಡ್ಡಿಗಳದ್ದು ವಾಸ್ತು ಗಿಡದ ನೀವು ನೆಟ್ಟಿರ್ತೀರ. ಆ ರೀತಿ ತಪ್ಪನ್ನು ಮಾಡ್ದಲೆ ಬರೀ ನೀವು 6 ಬಿದಿರು ಬೊಂಬುಗಳು, ಆ ಬೊಂಬುಗಳನ್ನ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ದೊಡ್ಡದಾಗಿರೋ ಅಂಥ ಉದ್ದವಾಗಿರೋ ಅಂಥದ್ದನ್ನ ನೀವು 6 ಬಿದಿರು ಕೊಳಲನ್ನು ನೀವು ಅದನ್ನು ತಗೊಂಡು ಅದು 6 ಗಿಣ್ಣು ಇರಬೇಕು. ತಂದು ಮನೆಯಲ್ಲಿ ಯಾವುದೇ ಜಾಗದಲ್ಲಿ ಇಡಿ. ನೋಡಿ, ಯಾವಾಗಲೂ ಅಷ್ಟೇ ನೀವು 6 ಅಂದರೆ ನಿಮಗೆ ಗೊತ್ತಾಗಬೇಕು, ಅದು ಕಾಂಡ ಇರುತ್ತಲ್ಲ, ಆ ಕಾಂಡನ ನೀವು ಲೆಕ್ಕ ಹಾಕ್ಕೊಂಡು ಕೌಂಟ್ ಮಾಡ್ಕೊಬೇಕು. ಅದು ಬಂದು ನಿಮಗೆ 6 ಗಿಣ್ಣು ಇರಬೇಕು. ಅಂದರೆ ನಿಮಗೆ ಎಲೆ ಗಿಡ ಇವಾಗ ಉದ್ದ ನೋಡ್ತಾ ಇರ್ತೀರ, ಆ ಉದ್ದದ ಗಿಡದ ಜೊತೆಗೆ ನೀವು ಏನು ಮಾಡಬೇಕು ಅಂದರೆ 6 ಗಿಣ್ಣನ್ನ ಇರೋ ಥರ ನೀವು ನೋಡ್ಕೊಬೇಕಾಗುತ್ತೆ. ಅಂದರೆ 1, 2, 3, 4, 5, 6 ಈ ಥರ ಇರೋವಂಥ ಗಿಣ್ಣಿರೋ ಅಂಥದ್ದನ್ನ ನೀವು ನೋಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ನೀವು ಅದನ್ನು ನೀವು ತಂದು ನೀವು ನಿಮ್ಮ ಮನೆಯಲ್ಲಿ ನೀವು ಗಿಡನ ನೀವು, ವಾಸ್ತು ಗಿಡನ ನೀವು ಬೆಳೆಸೋ ಅಂಥದ್ದಾದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು, ಕಲಹಗಳು, ಮನೇಲಿ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಅದೆಲ್ಲ ನಿವಾರಣೆ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಯಾಕಂದರೆ ನಾವು ಯಾವುದೇ ಒಂದನ್ನು ನಾವು ಪ್ರೀತಿಯಿಂದ ನೋಡಿಕೊಂಡಾಗ ಅಥವಾ ನಂಬಿಕೆಯಿಂದ ನಾವು ಮಾಡಿದಾಗ ಮಾತ್ರ ಅದು ನಮಗೆ ಯಶಸ್ಸು ಮತ್ತು ಕೀರ್ತಿ ಕೊಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಯಾವಾಗಲೂ ಅಷ್ಟೇನೇನೆ ಬಿದಿರು ಸಸ್ಯ ಅನ್ನೋದನ್ನು ನೀವು ಗೊತ್ತಿಲ್ದಿದ್ದಲೇ ಎಷ್ಟೆಷ್ಟೋ ತಂದು ಹೆಂಗೆಂಗೋ ತಂದು ಜೋಡಿಸಿರ್ತೀರ. ಆದರೆ ಈ ಸಂಖ್ಯೆಯಲ್ಲಿ ನೀವು ಅದನ್ನು ತಂದು ನೀವು ನಿಮ್ಮ ಮನೆ ಹತ್ರ ನೀವು ನಿಮ್ಮ ವಾಸ್ತು ಪ್ರಕಾರ ನೀವು ಅದನ್ನು ಇಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ನೀವು ಅಂದ್ಕೊಂಡಿರೋ ಅಂಥ ಸಕ್ಸಸ್ ಎಲ್ಲನೂ ನಾವು ನೋಡ್ಬೋದು. ನೋಡಿ, ಆ ಬಿದಿರು ಸಸ್ಯ ಬಂದು ನಮಗೆ ಅದ್ರ ಬಂದು ದಕ್ಷಿಣ ಆಫ್ರಿಕಾ ಅಂದರೆ ಮಧ್ಯ ಆಫ್ರಿಕಾದಿಂದ ಬಂದಿರೋ ಅಂಥ ಒಂದು ತಳಿಯಾಗಿರುತ್ತೆ ಅದು. ಯಾವಾಗಲೂ ಅದನ್ನು ನಾವು ಜರ್ಮನ್ ಅಥವಾ ಇಂಗ್ಲೀಷಲ್ಲಿ ಗಾರ್ಡನರ್ ಅಥವಾ ಫ್ರೆಡೆರಿಕ್ ಕಾರ್ನಾಡ್ ಸ್ಯಾಂಡರ್ ಅಂತ ಕರಿತೀವಿ. ಅದನ್ನು ನಾವು ಯಾವಾಗ್ಲೂ ನೋಡಿ, ಅದನ್ನು ಯಾವಾಗಲೂ ನೀವು ಆ ಗಿಡನ ನೀವು ಇಡಬೇಕು ಅಂದರೆ ಪೂರ್ವ ಅಥವಾ ಆಗ್ನೇಯ ದಿಕ್ಕಿಗೆ ನೀವು ಇಟ್ಟಾಗ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ. ಇದನ್ನು ನೀವು ತಿಳ್ಕೊಂಡಿರಿ. ಅದರಲ್ಲೂ ನೀವು ಯಾವಾಗಲೂ ಸೂರ್ಯನ ಬೆಳಕು ಯಾವಾಗಲೂ ಬೀಳ್ತಾ ಇರೋವಂಥ ಜಾಗದಲ್ಲಿ ಇಡಬೇಕಾಗುತ್ತೆ. ಆಮೇಲೆ ನೀರನ್ನು ನೀವು ಪ್ರತಿದಿನ ಹಾಕಬೇಕು ಅಂತೇನಿಲ್ಲ, ಒಂದೆರಡು ದಿನಕ್ಕೆ 3 ದಿನಕ್ಕೆ ಹೊಸ ನೀರಿನಲ್ಲಿ ಏನಾದರೂ ಬೆಳೆಸ್ತಾ ಇದ್ದೀರಾ ಅಂದಾಗ ಹೊಸ ನೀರನ್ನು ಹಾಕ್ತಾ ಇರಬೇಕು. 2 ದಿನಕ್ಕೆ 3 ದಿನಕ್ಕೆ ಅದನ್ನು ನೀವು ಬದಲಾಯಿಸ್ತಾ ಇರಬೇಕು. ಯಾಕಂದರೆ ನೀವೇನಾದ್ರೂ ನೀರಲ್ಲಿ ಬೆಳೆಸುವಂಥ ಬಿದಿರು ಗಿಡನ ನೀವು ನೀರಿನಲ್ಲೇ ಬಿಟ್ಟರೆ ಅದು ಕೊಳ್ತೋಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಯಾವಾಗ್ಲೂ ಶುದ್ಧವಾದ ನೀರನ್ನು ನೀವು ಬದಲಾಯಿಸ್ತಾ ಇರಬೇಕು. ಇನ್ನು ಮಣ್ಣನ್ನು ನೀವು ಹಾಕಲ್ಲಿ ಬೆಳೆಸ್ತಾ ಇದ್ದೀರಾ ಅಂದರೆ ಶುದ್ಧವಾದ ಮಣ್ಣನ್ನು ನೀವು ಒಂದಷ್ಟು ದಿನಕ್ಕೆ ಒಂದು 3 ತಿಂಗಳಿಗೋ 4 ತಿಂಗಳಿಗೋ ಸ್ವಲ್ಪ ಸ್ವಲ್ಪ ಹೊಸ ಮಣ್ಣನ್ನು ಹಾಕ್ತಾ ಇರಬೇಕು, ಹಳೆ ಮಣ್ಣನ್ನು ತೆಗಿತಾ ಇರಬೇಕು. ಈ ರೀತಿ ನೀವು ಮಣ್ಣನ್ನು ಬದಲಾಯಿಸ್ತಾ ಇದ್ದರೆ ಗಿಡ ಜಾಸ್ತಿ ದಿನ ಬರೋದಕ್ಕೆ ಅದು ಸಹಾಯ ಮಾಡುತ್ತೆ. ಅದರಲ್ಲೂ ನಾವು ಬಿದಿರು ಸಸ್ಯನ ನಾವು ಯಾಕೆ ಮನೇಲಿ ಇಟ್ಕೊಬೇಕು ಅಂದರೆ ನೋಡಿ, ಈ ಬಿದಿರು ಸಸ್ಯ ಅನ್ನೋದು ಧನಾತ್ಮಕತೆಯನ್ನು ಆಕರ್ಷಿಸುತ್ತೆ. ಒಂದು ಜೋಡಿ ಬಿದಿರಿನ ಕಾಂಡವನ್ನು ನಾವು ತಂದು ಮನೆಯಲ್ಲಿ ಜೋಡಿಸಿ ಅದನ್ನು ವಾಸ್ತು ಪ್ರಕಾರವಾಗಿ ಬೆಳೆಸಿದಾಗ ಸಂತೋಷ ಮತ್ತು ನಕಾರಾತ್ಮಕತೆಯನ್ನು ತರುತ್ತದೆ. ಆರೋಗ್ಯಕರ ಬಿದಿರು ಸೊಂಪಾದ ಮತ್ತು ಹಸಿರು ಅದರ ಒಂದು ನೋಟವು ನಮ್ಮ ದಿನವನ್ನು ಬೆಳಗಿಸಲು ಮತ್ತು ಧನಾತ್ಮಕ ಸ್ಪಿನ್ ನೀಡಲು ಹೊಂದಿಸಲಾಗಿದೆ. ಬಿದಿರು ಧನಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನು ಆಕರ್ಷಿಸುತ್ತದೆ. ನೀವು ಅದೃಷ್ಟ ಮತ್ತು ಸಂಪತ್ತನ್ನು ಹುಡುಕುತ್ತಿದ್ದರೆ ನಿಮ್ಮ ಬಿದಿರನ್ನು ನಿಮ್ಮ ಮನೆಯ ಪ್ರವೇಶ ದ್ವಾರದ ಬಳಿ ಇಡಬೇಕು. ನೋಡಿ, ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ, ನಿಮ್ಮ ಮನೆಯಲ್ಲಿ ಎಲ್ಲಿ ಜಾಗ ಇದೆಯೋ ಅದರಲ್ಲೂ ನಿಮಗೆ ಪೂರ್ವ ದಿಕ್ಕು ಆಗ್ನೇಯ ದಿಕ್ಕಲ್ಲಿ ಸೂರ್ಯನ ಕಿರಣಗಳು ಜಾಸ್ತಿ ಬೀಳೋ ಅಂಥ ಜಾಗದಲ್ಲಿ, ಅದರಲ್ಲೂ ನಿಮಗೆ ಮನೆಯ ಎದುರಿಗೆ ನೀವು ಇರೋಂಥ ಪ್ರವೇಶ ದ್ವಾರದಲ್ಲಿ ಏನಾದರೂ ಜಾಗ ಇದ್ದರೆ ಖಂಡಿತವಾಗ್ಲೂ ಅದನ್ನು ನೀವು ಇಡ್ಬೋದು. ಅದರಲ್ಲೂ ನೀವು ಬಿದಿರಿನ ಸಸ್ಯ ಯಾವಾಗಲೂ ಅಷ್ಟೇ ನಮಗೆ ಉತ್ತಮವಾಗಿದ್ದಂಥದ್ದಿದ್ದರೆ ಮನೆಗೆ ಸೌಂದರ್ಯನೂ ಕೂಡ ಹೆಚ್ಚಿಸುತ್ತೆ. ಯಾಕಂದರೆ ಇವಾಗ ಎಷ್ಟೊಂದು ಜನ ಬಿದಿರು ಸಸ್ಯನ ಚಿಕ್ಕ ಪಾಟ್ಗಳಲ್ಲಿ ಬೆಳೀತಾರೆ, ನೀರಲ್ಲೂ ಬೆಳೀತಾರೆ, ಮಣ್ಣಲ್ಲೂ ಬೆಳೀತಾರೆ. ಕೆಲವೊಬ್ಬರು ಗಾರ್ಡನ್ ಮಾಡೋದಕ್ಕೆ ಮನೆ ಮುಂದೆ ಕೂಡ ಬೆಳೀತಾರೆ. ಅದು ಮನೆ ಒಳಗಡೆ ಇದ್ದಾಗ ಬಿದಿರು ನೋಡಿ, ಉದ್ಯಾನವನದಲ್ಲಿ ಬಿದಿರುಗಳಿದ್ದಾಗ ಬಿದಿರು ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ನೀವು ನೀರಿನಲ್ಲಿ ಅದೃಷ್ಟ ಬಿದಿರನ್ನು ಬೆಳೆಯುತ್ತಿದ್ದರೆ ನೀವು ಅದನ್ನು ವಿವಿಧ ರೂಪಗಳಲ್ಲಿ ತಿರುಗಿಸಲು ಮತ್ತು ಸುರುಳಿಯಾಗಿಸಲು ತರಬೇತಿಗಳನ್ನು ಪಡೆದು ನೀವು ಮನೆಯ ಮುಂದೆ ಅಲಂಕಾರಕ್ಕಾದ್ರೂ ಇಡ್ಬೋದು. ಅದರಲ್ಲೂ ನೀವು ಇದನ್ನು ಬಿದಿರನ್ನ ಇಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಶುದ್ಧೀಕರಣ ಇರುತ್ತೆ. ಆಚೆಯಿಂದ ಬಂದಂಥ ವ್ಯಕ್ತಿಲಿ ನೆಗೆಟಿವಿಟಿ ಇದ್ದರೆ, ನಕಾರಾತ್ಮಕ ಶಕ್ತಿಗಳಿದ್ದರೆ, ಮಾನಸಿಕವಾದ ಗೊಂದಲಗಳಿದ್ದರೆ, ಯಾರಾದರೂ ಶತ್ರುಗಳು ನಮಗೆ ಗೊತ್ತಿಲ್ಲದಿದ್ದಂಗೆ ನಮ್ಮ ಹಿಂದೆ ಏನಾದರೂ ಮಾಟ ಮಂತ್ರದ ಶಕ್ತಿ ಪ್ರಭಾವ ಇದ್ದರೆ ಅದನ್ನು ಖಂಡಿತವಾಗ್ಲೂ ಅದು ತಡೆಯುತ್ತೆ. ಯಾವಾಗಲೂ ನಮಗೆ ಒಂದು ಪಾಸಿಟಿವ್ ಎನರ್ಜಿನ ಅದು ನಮ್ಮ ಮನೆಯಲ್ಲಿ ಉತ್ಪತ್ತಿ ಆಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಯಾವಾಗ್ಲೂ ನಮ್ಮ ಮನೆ ಬ್ಯಾಲೆನ್ಸಿಗಾಗಿ ಇರೋಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ನಮ್ಮ ಮನಸ್ಸಿನಲ್ಲಿ ಏನಾದರೂ ಗೊಂದಲಗಳಿದ್ದರೆ, ಮಾನಸಿಕ ಕಿರಿಕಿರಿ ಆಗ್ತಿದ್ರೆ, ಜಗಳ ಆಗ್ತಾಯಿದ್ರೆ, ಅಥವಾ ನಮಗೆ ಗೊತ್ತಿಲ್ಲದಂಗೆ ಮನೇಲಿ ಗೊತ್ತಿಲ್ಲದಿರೋ ವಿಚಾರಕ್ಕೆ ಪದೇ ಪದೇ ಕಿತ್ತಾಟ ಆಗ್ತಾಯಿದ್ರೆ, ಅಥವಾ ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಾ ಇಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಪ್ರಾಚೀನ ವಿಜ್ಞಾನಿಗಳ ಪ್ರಕಾರ ಭೂಮಿಯ ಮೇಲಿನ ಎಲ್ಲವೂ 5 ಅಂಶಗಳಿಂದ ಮಾಡಲ್ಪಟ್ಟಿದೆ. ಭೂಮಿ, ಬೆಂಕಿ, ಗಾಳಿ, ನೀರು ಮತ್ತು ಮರ. ಈ ಅಂಶಗಳನ್ನು ಸರಿಯಾಗಿ ಸಮತೋಲನಗೊಳಿಸುವ ಮತ್ತು ನಾವು ಉತ್ತಮ ಕಂಪನಗಳನ್ನು ಆಕರ್ಷಿಸಲು ಬಾಗಿಲು ತೆರೆಯುತ್ತೇವೆ. ಪ್ರಕೃತಿಯ ಈ ಅಂಶಗಳಲ್ಲಿ ಬಿದಿರು ಸಸ್ಯವನ್ನು ಪ್ರತಿನಿಧಿಸುತ್ತದೆ. ಕೆಂಪು ರಿಬ್ಬನ್ನಿನಿಂದ ಕಟ್ಟಿ ಅದರಲ್ಲಿ ಕೆಲವು ನಾಣ್ಯಗಳು ಮತ್ತು ಬೆಣಚು ಕಲ್ಲುಗಳಿಂದ ನಾವು ನೀರಿನಲ್ಲಿ ಬೆಳೆಸಿದಾಗ ನೋಡಿ, ಮನೆಯಲ್ಲಿ ಬಿದಿರು ಸಸ್ಯವು ಎಲ್ಲ 5 ಅಂಶಗಳನ್ನು ಸಮತೋಲನಗೊಳಿಸಿ ಸಾಮರಸ್ಯದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಒಂದು ನೀರಲ್ಲಿ ಏನಾದರೂ ಪಾಟಲ್ಲಿ ಅಥವಾ ಒಂದು ಪಾಟಲ್ಲಿ ಬೆಳೆಸ್ತಾ ಇದ್ದೀರಾ ಅಥವಾ ಒಂದು ಬೌಲಲ್ಲಿ ಬೆಳೆಸ್ತಾ ಇದ್ದೀರಾ ಅಂದಾಗ 6 ಬಿದಿರು ಕಡ್ಡಿಗಳು ಇರೋ ಅಂಥದ್ದು ಮತ್ತು 6 ಪದರಗಳಿರೋ ಅಂಥದ್ದು, ಅಂದರೆ ನೀವು 6 ಮಣಿಕಟ್ಟು ಇರೋ ಅಂಥದ್ದನ್ನ ನೀವು ತಗೊಂಡಾಗ ಅದಕ್ಕೆ ಒಂದು ಕೆಂಪು ರಿಬ್ಬನನ್ನು ನೀವು ಕಟ್ಟಿ ಅದ್ರ ಮೇಲೆ ಸ್ವಲ್ಪ ಕೆಲವು ನಾಣ್ಯಗಳನ್ನ ಇಟ್ಟು ಬೆಣಚು ಕಲ್ಲುಗಳನ್ನ ನೀವು ಇಟ್ಟು ಬೆಳೆಸೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಅನ್ನೋದು ಬರುತ್ತೆ. ಆಮೇಲೆ ಕೇವಲ ಬಿದಿರಿನ ಗಿಡವನ್ನು ನೋಡುವುದರಿಂದ ನಮ್ಮ ಜೀವನದಲ್ಲಿ ಒತ್ತಡ ಕೂಡ ಕಡಿಮೆ ಮಾಡಬಹುದು. ಎಂದಿಗೂ ನೋಡಿ, ನಾವು ಎಂದಿಗೂ ಸಾಕಷ್ಟು ಅದೃಷ್ಟವನ್ನು ಹೊಂದಲು ಸಾಧ್ಯವಿಲ್ಲ ಮತ್ತು ಬಿದಿರಿನ ಸಸ್ಯ ಮತ್ತು ವಾಸ್ತುವಿನ ಪ್ರಕಾರ ಬಿದಿರಿನ ಕೆಲವು ಕಾಂಡಗಳನ್ನು ಕೆಂಪು ರಿಬ್ಬನ್ನಿನೊಂದಿಗೆ ಒಟ್ಟಿಗೆ ಕಟ್ಟುವುದು ಅದೃಷ್ಟದ ಸಂಕೇತವಾಗಿದೆ. ವಿಶೇಷ ಕಾರ್ಯಕ್ರಮಗಳಿಗಾಗಿ ನೀವು ಇದನ್ನು ಟೇಬಲ್ ಅಲಂಕಾರಕ್ಕಾಗಿ ಬಳಸಬಹುದು ಅಥವಾ ನಿಮ್ಮ ಹೋಮ್ ಆಫೀಸಿನಲ್ಲೂ ಇರಿಸಬಹುದು. ಇದು ಗೃಹ ಪ್ರವೇಶ, ಪ್ರಚಾರಗಳು ಮತ್ತು ಅಲಂಕಾರಿಕ ಕಾರ್ಯಕ್ರಮಗಳಿಗೂ ಸಹ ಬಿದಿರು ಉತ್ತಮವಾದ ಕೊಡುಗೆಯಾಗಿದೆ. ನೋಡಿ, ಯಾವಾಗಲೂ ಅಷ್ಟೇನೆ ನೀವು ಕೆಟ್ಟದ್ದು ಅಂದರೆ 4 ಕಾಂಡಗಳು, 4 ಗಿಡಗಳನ್ನ ಖಂಡಿತವಾಗ್ಲೂ ಮನೆಯಲ್ಲಿ ನೆಡಬೇಡಿ. ಅದರಿಂದ ಯಾವಾಗ್ಲೂ ಕೆಟ್ಟದಾಗುತ್ತೆ. ಯಾವಾಗ್ಲೂ ನೀವು ಎಂದಿಗೂ ಬಿದಿರನ್ನು 4 ಗುಂಪುಗಳಲ್ಲಿ ಜೋಡಿಸ್ಬಾರ್ದು. ಅಂದರೆ ಅದನ್ನೇ ಹೇಳ್ತಿರೋದು, 4 ಗಿಡಗಳನ್ನ ತಂದು ಯಾವತ್ತೂ ಹಾಕೋಕೆ ಹೋಗಬೇಡಿ ಮನೇಲಿ. ಯಾವಾಗ್ಲೂ ಇಲ್ಲ 3 ಅಥವಾ 6, ನಿಮಗೆ ತುಂಬ ಚೆನ್ನಾಗಿ ಆಗ್ಬರಬೇಕು ಅಂದರೆ 6ನ್ನು ಮಾತ್ರ ನೀವು ತಂದ್ಕೊಡಿ, ತಂದು ನೀವು ಬೆಳೆಸಿ. ಮನೆಯಲ್ಲಿ ಬಿದಿರು ಗಿಡವು ಅದೃಷ್ಟದ ಸಂಕೇತವಾಗಿದೆ. ಅದೃಷ್ಟ ಮತ್ತು ಕಂಪನಗಳನ್ನು ಕಠಿಣ ಕೆಲಸವನ್ನು ಬದಲಿಸಲು ಸಾಧ್ಯವಿಲ್ಲ, ಆದರೆ ಸರಿಯಾದ ರೀತಿಯ ಶಕ್ತಿಯನ್ನು ಆಕರ್ಷಿಸುವುದು ಯಾವಾಗಲೂ ಸಹಾಯಕವಾಗಿರುತ್ತದೆ. ಬಿದಿರಿನ ಸಸ್ಯದ ಪ್ರಯೋಜನಗಳಲ್ಲಿ ಇದು ಒಂದು ಆಗಿದೆ. ಹಣ ಮತ್ತು ಅದೃಷ್ಟವನ್ನು ಆಕರ್ಷಿಸುತ್ತದೆ. ನೀವು ಒಟ್ಟಿಗೆ ಬೆಳೆಯುವ ಬಿದಿರಿನ ಕಾಂಡಗಳ ಸಂಖ್ಯೆ ಇದನ್ನು ಪ್ರಭಾವಿಸುತ್ತದೆ. ಅದಕ್ಕಾಗಿ ಬಿದಿರನ್ನು 8 ಅಥವಾ ಕಾಂಡಗಳ ಗುಂಪಿನಲ್ಲಿ ಜೋಡಿಸಿ. ನೋಡಿ, 4ನ್ನ ತರಬೇಡಿ, ಆದರೆ 8ನ್ನ ತನ್ನಿ. ಇಲ್ಲ ಅಂದರೆ 3 ಬಿದಿರುಗನ್ನ ನೀವು ಮನೆಗೆ ತಂದು ಬೆಳೆಸೋದ್ರಿಂದ ಅಥವಾ 8 ಅಥವಾ 9 ಕಾಂಡಗಳಲ್ಲಿ ಗುಂಪಿನಲ್ಲಿ ನೀವು ಅಂದರೆ 8 ಗಿಡಗಳನ್ನ ತೊಗೊಬೋದು, 9 ಗಿಡಗಳನ್ನ ತೊಗೊಬೋದು, 6 ಗಿಡಗಳನ್ನ ಅಂದರೆ ಒಂದೊಂದೇ ಗಿಡ ಕೌಂಟ್ ಮಾಡ್ಕೊಬೇಕು. ಇಲ್ಲ 8 ಗಿಡಗಳಿರೋ ಅಂಥದ್ದನ್ನ ಒಂದನ್ನು ತೊಗೊಬೇಕು, 9 ಗಿಡಗಳಿರೋಂಥದ್ದನ್ನ ಒಂದನ್ನು ತೊಗೊಬೇಕು, ಅಥವಾ 9 ಕಾಂಡಗಳಿರಬೇಕು, ಅಥವಾ 8 ಕಾಂಡಗಳಿರಬೇಕು, 6 ಗಿಡಗಳಿದ್ದು 6 ಕಾಂಡಗಳಿರಬೇಕು, 3 ಗಿಡಗಳಿದ್ದರೆ 3 ಕಾಂಡಗಳಿರೋ ಅಂಥದ್ದನ್ನ ನೀವು ತಗೊಂಡು ಮನೆಗೆ ತಂದಾಗ ನಿಮಗೆ ಯಾವಾಗ್ಲೂ ನಮಗೆ ಅದು ಲಕ್ ಅನ್ನೋದನ್ನ ಕೊಡುತ್ತೆ. ಈ ರೀತಿ ನಾವು ಈ ಗಿಡಗಳನ್ನ ನಾವು ತಗೊಂಬಂದು ಬೆಳೆಸೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಆರೋಗ್ಯವಾಗಿರಲು ಸಹಾಯ ಮಾಡುತ್ತದೆ. ಅಥವಾ ನಮ್ಮಿಂದ ಶತ್ರುಗಳ ಕಾಟಗಳಿದ್ರು ಅದನ್ನು ಸಹ ಅದು ನಿವಾರಣೆ ಮಾಡುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.